ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇವನು ಚಾಮುಂಡಿ ಬೆಟ್ಟ ಅಂದ್ಬಿಟ್ಟು ನಂಜನಗೂಡು ತೋರಿಸ್ತಾ ಇದ್ದಾನೆ ಅಂತ ಕನ್ಫ್ಯೂಸ್ ಆಗಬೇಡಿ. ಫಸ್ಟು ಅಪ್ಪನ ನೋಡ್ಬಿಟ್ಟು ಆಮೇಲೆ ಅಮ್ಮನ ನೋಡೋಕೆ ಹೋಗೋಣ. ಇವತ್ತು ನಾವು ಪ್ರತಿ ಹುಣ್ಣಿಮೆ ಗೊತ್ತಿರುತ್ತೆ ನನ್ನ ಫಾಲೋವರ್ಸಿಗೆ, ನಾನು ಪ್ರತಿ ಹುಣ್ಣಿಮೆನೂ ನಂಜನಗೂಡಲ್ಲಿ ಇರ್ತೀನಿ ಅಂತ. ಹಾಗೆ ಇವತ್ತು ಕೂಡ ಹುಣ್ಣಿಮೆ, ಆಮೇಲೆ ಪ್ಲಸ್ ಆಷಾಢ, ಅದಕ್ಕೋಸ್ಕರ ಬೇಗ ಜಲ್ದಿ ಜಲ್ದಿ ನಂಜುಂಡೇಶ್ವರನ ದರ್ಶನ ಮುಗಿಸ್ಕೊಂಡು ಈಚೆ ಬಂದೆ. ಯಾಕೆಂದರೆ ಜನ ಜಾಸ್ತಿ ಆಗಿಬಿಡ್ತಾರೆ. ನಾನು ಏಳುವರೆಯಲ್ಲಿ ಅಲ್ಲಿ ಆಲ್ರೆಡಿ ಇದೆ, ಏಳುವರೆ ಎಂಟು ಗಂಟೆಯಲ್ಲಿ ಜನ ಜಾಸ್ತಿ ಆಗ್ತಾರೆ. ಅಲ್ಲಿ ಬಿಸಿಲು ಕೂಡ ಬರ್ತಾ ಇದೆ. ಅದಕ್ಕೋಸ್ಕರ ಬೇಗ ದರ್ಶನ ಮುಗಿಸ್ಕೊಂಡು ಈಚೆ ಬಂದು ಸ್ವಲ್ಪ ವೀಡಿಯೋ ಗಿಡಿಯೋ ಮಾಡಿಕೊಂಡು ಇಲ್ಲಿಂದ ಬೇಗ ಪಟ್ಟಂತ ಹೊರಡಿ, ಅಲ್ಲಿ ತುಂಬ ಜನ ಇರ್ಬೋದು ಅನ್ನೋ ಉದ್ದೇಶಕ್ಕೆ ಬೇಗ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಚಾಮುಂಡಿ ಬೆಟ್ಟದಲ್ಲಿ ಲೇಟ್ ಆಗಿಬಿಟ್ರೆ ಮನೆಗೆ ಹೋಗೋದು ಲೇಟ್ ಆಗಿಬಿಡುತ್ತೆ, ತಿರ್ಗಾ ನಾನು ಬೆಂಗಳೂರು ರಿಟರ್ನ್ ಆಗಬೇಕು ಅಲ್ವಾ. ಅದಕ್ಕೋಸ್ಕರ ಬೇಗ ಹೋಗೋಣ ಅಂತ ಬನ್ನಿ ಹೋಗೋಣ. ಹಂಗೆ ಹಂಗೆ ನನ್ನ ಚಾಮುಂಡಿ ಬೆಟ್ಟನ ತೋರಿಸ್ಕೊಂಡು ಮಾತಾಡ್ಕೊಂಡು ಹೋಗೋಣ. ಏನು ಪೊಲೀಸ್ ಅಣ್ಣ ಈ ರೇಂಜಿಗೆ ನಾನು ನೋಡ್ತಾವ್ರೆ, ಏನಾದರೂ ನಾನು ಹೀರೋ ಥರ ಕಾಣಿಸ್ತಾ ಇದ್ದೀನಾ? ನನ್ನ ಮುಖದಲ್ಲಿ ಹೀರೋ ಕಳೆ ಏನಾದರೂ ಕಾಣಿಸ್ತಿದ್ಯಾ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಬನ್ನಿ ಬನ್ನಿ ಬೇಗ ಬೇಗ ಹೋಗೋಣ ಹೋಗೋಣ ಅಂದ್ಬಿಟ್ಟು ಅಲ್ಲಿಂದ ಬಸ್ ಹತ್ತಕ್ಕೆ ಹೋಗ್ತಾ ಇದ್ದೀನಿ. ಬಟ್ ಹೆಂಗೆ ಏನು ಅನ್ನೋದು ಗೊತ್ತಿಲ್ಲ ದೇವರಾಣೆ, ಫುಲ್ಲು ಟೆನ್ಷನ್. ಯಾಕೆಂದರೆ ಲೇಟ್ ಆಗಿಬಿಟ್ರೆ ಏನು ಮಾಡೋದು ಅಂತ. ಚಾಮುಂಡ ಬೆಟ್ಟ ಇವತ್ತು ಹುಣ್ಣಿಮೆ ಹೇಗಿರುತ್ತೆ ಅನ್ನೋದೇ ಗೊತ್ತಿಲ್ಲ ನನ್ನ ಮೈಂಡಲ್ಲಿ. ಸಿಕ್ಕಾಪಟ್ಟೆ ರಶ್ ಅಂತೂ ಇರುತ್ತೆ ಅನ್ನೋದಂತೂ ಪಕ್ಕಾ ಗ್ಯಾರಂಟಿ. ನೋಡೋಣ ಏನೇನು ಏನೇನು ಕತೆ ಅಂತ. ತಂದೆಗೆ ಇಲ್ಲಿಂದ ಅಡ್ಡ ಬಿದ್ದುಬಿಟ್ಟು ಒಂದು ಸಾಂಗ್ ಆಡ್ಬಿಡ್ಲಾ? ಆದರೂ ತಡ್ಕೊಳ್ಳಿ, ಬ್ಲಡ್ ಗಿಡ್ ಬಂದರೆ ಹುಷಾರು. ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ, ಶ್ರೀಕಂಠ ವಿಷಕಂಠ. ಅರ್ಥ ಆಯ್ತು ಅರ್ಥ ಆಯ್ತು, ಈಗ ಸ್ಕಿಪ್ ಮಾಡಿಬಿಡ್ತೀರ ಅಂತ ಅರ್ಥ ಆಗೋಯ್ತು, ಮಾಡಬೇಡಿ, ಸ್ಟಾಪ್ ಮಾಡಿದ್ದೀನಿ. ಸ್ನೇಹಿತರೆ, ಇದು ಯಾವ ಸರ್ಕಲ್ ಅಂತ ಗೊತ್ತಿದೆಯಾ ನಿಮಗೆ? ಗೊತ್ತಿದ್ರೆ ಕಮೆಂಟ್ ಮಾಡಿ. ಯಾವ ಏರಿಯಾ ಇದು, ಯಾವ ಸರ್ಕಲ್ಲು ಮೈಸೂರಲ್ಲಿ ಇದು ಯಾವ ಸರ್ಕಲ್ಲು ಅಂತ. ಅಂದರೆ ನಾವು ಇದು ನಂಜನಗೂಡಿಂದ ಬಂದು ಇಳಿದ್ರೆ ಇಲ್ಲಿಂದ ಚಾಮುಂಡಿ ಬೆಟ್ಟ ಹತ್ತಕ್ಕೆ ಇಲ್ಲಿಂದನೇ ಹೋಗಬೇಕು, ಬೇರೆ ಆಪ್ಷನ್ಸ್ ಇಲ್ಲ. ಯಾಕೆಂದರೆ ನಮ್ಮ ಘನ ಸರ್ಕಾರ ಅಲ್ಲಿಂದ ಡೈರೆಕ್ಟ್ ಯಾವುದು ಬಸ್ ಬಿಟ್ಟಿಲ್ಲ, ಮುಂದೆ ಬಿಡ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕೆಂದರೆ ನಮ್ಮಂಥ ಮಂಡ್ಯ ಪೀಪಲ್ಸ್ ಇದೀವಲ್ಲ, ಮಂಡ್ಯ ಜನ, ಇವರೆಲ್ಲ ಬಂದು ನಂಜನಗೂಡು ದರ್ಶನ ಆದಮೇಲೆ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡೇ ಬರೋದು. ಆ ಉದ್ದೇಶಕ್ಕೆ ಅಲ್ಲಿಂದ ಯಾವುದೂ ಇಲ್ಲ, ಇಲ್ಲಿ ಬಂದು ಇಳಿದ್ಬಿಟ್ಟೆ ಅಲ್ಲಿಗೆ ಹೋಗಬೇಕು. ಯಾವುದಂತ ಗೊತ್ತಾಯ್ತು ನೋಡೋಣ. ಗೇಟ್ ಇದೆ ಮುಂದೆ ಹೆಸರು, ಯಾವ ಗೇಟ್ ಅಂತ ಕರಿತೀವಿ ಇದಕ್ಕೆ ನೋಡೋಣ ಹೇಳಿ. ಯಾರಿಗೆ ಗೊತ್ತಿದೆ ಪಟಾಪಟ್ ಕಮೆಂಟ್ ಮಾಡಿ. ಅಂತೂ ಇಂತೂ ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ, ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋಣ.
ಯಪ್ಪ ಶಿವ, ಇಲ್ಲಿಂದ ಸ್ನೇಹಿತರೆ ನಾಳೆ ಯಾರ್ಯಾರು ಹೋಗ್ತಾ ಇದ್ದೀರಾ, ನಾನು ಮೋಸ್ಟ್ಲಿ ನಿಮಗೆ ಶುಕ್ರವಾರನೇ ಈ ವಿಡಿಯೋ ಅಪ್ಲೋಡ್ ಮಾಡೋದು. ಯಾರ್ಯಾರು ನೋಡ್ತೀರೋ ನೋಡ್ಕೊಂಬಿಡಿ. ಇಲ್ಲಿಂದ ಅಂದರೆ ಮಹಿಷಾಸುರ ಸರ್ಕಲ್ ಇದೆಯಲ್ಲ, ಸ್ಟ್ಯಾಚ್ಯೂ ಇದೆಯಲ್ಲ ಮಹಿಷಾಸುರದ್ದು, ಅಲ್ಲಿಂದ ಬ್ಯಾರಿಕೇಡ್ ಹಾಕಿದ್ದಾರೆ, ಅಂದರೆ ಫ್ರೀ ದರ್ಶನದವ್ರಿಗೆ. ಇಲ್ಲಿಂದ ಅಲ್ಲಿವರೆಗೂ ಯಾವ ಕಾಲ ಆಗುತ್ತೆ ದರ್ಶನ ಮಾಡೋದು? ಈ ರೇಂಜಿಗೆ ರಶ್ ಇರುತ್ತೆ ಅಂತ ನನಗೆ ದೇವರಾಣೆ ಗೊತ್ತಿರಲಿಲ್ಲ. ಬಟ್ ಒಳ್ಳೇದೇ ಆಯಿತು ಇವತ್ತು ಬಂದಿದ್ದು. ನಾನು ಆ್ಯಕ್ಚುಲಿ ಶುಕ್ರವಾರ ಬರೋಣ ಅಂತ ಪ್ಲ್ಯಾನಿಂಗ್ ಇತ್ತು, ಬಟ್ ಹುಣ್ಣಿಮೆ ಇದೆ ಹೋಗ್ಬರೋಣ ಯಾಕೆ ಬೇಕು ಅನ್ನೋ ಉದ್ದೇಶ ಇತ್ತು ಮೈಂಡಲ್ಲಿ. ಒಳ್ಳೇದೇ ಆಯಿತು ನಾನು ಇವತ್ತು ಬಂದಿದ್ದು. ಇದೆಲ್ಲ ನೋಡ್ತಾ ಇದ್ರೆ ವಾತಾವರಣ ನಾಳಿನ ದಿನ ಹೆಂಗಿರುತ್ತೆ ಅಂದರೆ ಶುಕ್ರವಾರದ ದಿನ ಹೆಂಗಿರುತ್ತೆ ಆ ದೇವ್ರಿಗೆ ಗೊತ್ತು. ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ವಿ. ಈಗ ಸ್ಲಿಪ್ಪರ್ ಬಿಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಹೋದರೆ ತಿರ್ಗಿ ಅವ್ರು ಬ್ಯಾಗ್ ಕೊಟ್ಟು ಹಾಕ್ಸ್ಕೊಳ್ಳೋದು ಅಲ್ಲಿ ರಶ್ ಇದೆ, ಟೈಮ್ ಆಗುತ್ತೆ, ಟೈಮ್ ಉಳಿಸ್ಬೇಕಲ್ಲ ಅಂತ ನಾನು ಅವಾಗವಾಗ ಇಲ್ಲಿ ಒಂದು ಯಾವುದೋ ಇತ್ತು, ಎಲ್ಲ ಕ್ಲೀನ್ ಮಾಡಿಬಿಟ್ಟವ್ರು ಇವಾಗ. ಅದ್ರೊಳಗಡೆ ಕೆಳಗಡೆ ಬಿಟ್ಬಿಡ್ತಿದ್ದೆ, ಒಂದು ಚಪ್ಪಲಿ ಎಲ್ಲೋ ಬಿಟ್ಟರೆ ಇನ್ನೊಂದು ಚಪ್ಪಲಿ ಎಲ್ಲೋ ಬಿಡ್ತಾರೆ ಬಿಡ್ತಿದ್ದೆ. ಹೆಂಗೆ ನಾವು ಕಿಲಾಡಿಗಳಲ್ವ, ಯಾಕೆಂದ್ರೆ ಒಂದು ಎತ್ಕೊಂಡು ಇನ್ನೊಂದು ಎಲ್ಲ ಎಡುಕ್ತಾನೆ ಅವನು. ಹಂಗೂ ನೋಡಿದೆ ಎಲ್ಲೂ ಜಾಗ ಸೇಫ್ ಅನಿಸ್ಲಿಲ್ಲ. ಸುಮ್ಮನೆ ಯಾಕಪ್ಪ ದುಡ್ಡಿನ ವಿಚಾರ ಅಲ್ಲ, ಟೈಮ್ ವಿಚಾರ ಆಯಿತು ಅಂದ್ಬಿಟ್ಟು ತಿರ್ಗಾ ಹೋಗಿ ಮತ್ತೆ ಸ್ಟ್ಯಾಂಡಲ್ಲಿ ಚಪ್ಪಲಿನ ಬಿಟ್ಟು ಟಿಕೆಟ್ ತೊಗೊಂಡು ಕ್ಯೂ ನಿಂತ್ಕೊಂಡೆ. ಆದರೂ ಸ್ವಲ್ಪ ಪರವಾಗಿಲ್ಲ, ಹೊರಗಡೆ ಏನು ಸಮಸ್ಯೆ ಅಷ್ಟಿರಲಿಲ್ಲ, ಅಂದರೆ ಕ್ಯೂ ಇರಲಿಲ್ಲ, ಕಡಿಮೆ ಇತ್ತು. ಆಮೇಲೆ ಗೊತ್ತಾಗಿದ್ದೆ ಒಳಗಡೆ ಅರ್ಧ ಗಂಟೆ ಮುಕ್ಕಾಲು ಅವರ್ ಮಾಡಿಬಿಟ್ರು. ಇಲ್ಲಿ ತಗ್ಲಾಕ್ ಲಾಕ್ ಮಾಡಿದ್ರು. ಮುಂಚೆ ಹಿಂಗಿರಲಿಲ್ಲ, ಡೈರೆಕ್ಟಾಗಿ ಹೋಗ್ತಿದ್ವಿ. ಎಂಟ್ರಿ ಆದಮೇಲೆ ಈಚೆ ಮಾತ್ರ ಅದು ರೌಂಡ್ ಹೊಡಿತಿದ್ವಿ ಅಷ್ಟೇ. ಒಳಗಡೆ ಎಂಟ್ರಿ ಆಗಿ ಒಂದು ಅರ್ಧ ಗಂಟೆ ಮುಕ್ಕಾಲು ಅವರು ನಮಗೆ ನಿಲ್ಲಿಸ್ಬಿಟ್ರು. ಹೊರಗಡೆ ನೋಡಿದ್ರೆ ಜಾಸ್ತಿ ಜನ ಅಂದ್ಬಿಟ್ಟು ಒಳಗಡೆ ಕೂಡಾಕಿ ಆ ಥರ ಪ್ಲ್ಯಾನ್ ಮಾಡಿದ್ದಾರೆ ದೇವಸ್ಥಾನದವರು. ಅಂತಿಂತೂ ತಾಯಿ ದರ್ಶನ ಅದ್ಭುತವಾಗಾಯಿತು. ತಾಯಿಗೆ ಕಾಪಾಡವ್ವ ಅಂತ ಕೇಳಿಕೊಂಡು ಅಲ್ಲಿಂದ ನಾನು ಈಚೆ ಬಂದು ಕಾಯಿ ಕರ್ಪೂರ ತೊಗೊಂಡು ಈಡಿಗೆ ಹೊಡೆಯೋಣ ಅಂತ ರೆಡಿ ಆದೆ. ನನ್ನ ಮೇಲೆ ಯಾರು ಹೊಟ್ಟೆ ಉರಿ ಇದೆಯೋ ಅವ್ರಿಗೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಯಾರಿಗೆ ಪ್ರೀತಿ ಇದೆಯೋ ಅವ್ರಿಗೆಲ್ಲ ಡಬಲ್ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇರಿ ಇರಿ ಇರಿ, ಬೆಂಗಳೂರು ಖಾಲಿ ಇಟ್ಟೆ ಇಡ್ಕೆನೆ ಮಳೆ ಶುರುವಾಗೋಯ್ತು. ಇಷ್ಟೇ ಸ್ನೇಹಿತರೆ, ಇವತ್ತಿನ ಮಿನಿ ಬ್ಲಾಗು ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಸಕಲ ಆರೋಗ್ಯ, ಆಯುಷು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, Jai karnataka. ಬಾಯ್.